ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಭಾರತದಲ್ಲಿರುವಂತಹ ಕೃಷಿ ಮಾರುಕಟ್ಟೆಯ ದೋಷಗಳ ಬಗ್ಗೆ ಚರ್ಚೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ನೋಡಿ ವಿದ್ಯಾರ್ಥಿಗಳೇ, ಇಂಡಿಯಾದೊಳಗ ಇರುವಂತ ಅಗ್ರಿಕಲ್ಚರ್ ಮಾರ್ಕೆಟ್ ಅಲ್ಲಿ ಕೆಲವೊಂದು ದೋಷಗಳನ್ನ ಕಾಣ್ತೀವಿ ನಾವು. ನೋಡ್ರಿ, ಇಂಡಿಯಾದೊಳಗ ಕೃಷಿ ಉತ್ಪನ್ನಗಳ ಮಾರುಕಟ್ಟೆ ವ್ಯವಸ್ಥೆ ಅಷ್ಟೊಂದು ದಕ್ಷ ಮತ್ತು ವ್ಯವಸ್ಥಿತವಾಗಿ ಇಲ್ಲ. ಇಂಡಿಯಾದೊಳಗಿರುವಂತ ಮಾರುಕಟ್ಟೆ ವ್ಯವಸ್ಥೆಯು ಅಷ್ಟೊಂದು ದಕ್ಷವಾಗಿ ಮತ್ತು ವ್ಯವಸ್ಥಿತವಾಗಿ ಇಲ್ಲ. ಯಾಕಂತಂದ್ರ ಅದು ಅನೇಕ ಸಮಸ್ಯೆಗಳಿಂದ ಕೂಡಿದೆ. ಸಮಸ್ಯೆ ಅಂದು ಒಂದ, ದೋಷ ಅಂದು ಒಂದ. ಅನೇಕ ಸಮಸ್ಯೆ ಅಥವಾ ದೋಷಗಳಿಂದ ಕೂಡಿದೆ. ಅವುಗಳಲ್ಲಿ ನಾವು ಪ್ರಮುಖವಾದಂತನ ಈ ಕೆಳಗಿನಂತೆ ಒಂದೊಂದಾಗಿ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ಒಂದನೇ ಸಮಸ್ಯೆ ಏನು? ಒಂದನೆಯ ದೋಷ ಮಧ್ಯಸ್ಥಗಾರ ಹಾವಳಿ. ನೋಡ್ರಿ, ಅಧಿಕ ಸಂಖ್ಯೆಯ ಮಧ್ಯಸ್ಥಗಾರರು ಮತ್ತು ಮಧ್ಯವರ್ತಿಗಳ ಕಾರಣದಿಂದಾಗಿ ಗ್ರಾಹಕರಿಗೆ ಬರುವಂತ ಬೆಲೆಯು ಸಿಂಹಪಾಲು ಮೋಸಗಾರ ಪಾಲಿಗೆ ಪಾಲಾಗ್ತದ. ಅಂದ್ರ ನಾವು ವಸ್ತುವನ್ನು ಏನಾವು ಸೇಲ್ ಮಾಡಕ್ ಹೋಗ್ತೇವಲ್ಲ ಮಾರ್ಕೆಟಿಗೆ, ಅಲ್ಲಿ ಸಿಗುವಂತ ವಸ್ತುವಿನ ಬೆಲೆ, ಯೋಗ್ಯವಾದಂತ ಬೆಲೆ ಈ ಮಧ್ಯವರ್ತಿ ಅಥವಾ ಈ ಮಧ್ಯಸ್ಥಗಾರ ಹಾವಳಿಯಿಂದ ಯೋಗ್ಯವಾದಂತ ಬೆಲೆ ಗ್ರಾಹಕನಿಗೆ ಸಿಗ್ತಾ ಇಲ್ಲ. ಹೀಗಾಗಿ ಕೃಷಿ ಮಾರುಕಟ್ಟೆಯ ಒಂದನೆಯ ದೋಷ ಏನು? ಈ ಮಧ್ಯಸ್ಥಗಾರ ಹಾವಳಿ. ಓಕೆನಾ? ವಿದ್ಯಾರ್ಥಿಗಳು ಗಮನಿಸಬೇಕು. ಎರಡನೇ ದೋಷ ಅಂತಂದ್ರ ಪ್ರಮಾಣೀಕರಣ ಅಥವಾ ವರ್ಗೀಕರಣಗಳ ಅಭಾವವನ್ನ ಈ ಕೃಷಿ ಮಾರುಕಟ್ಟೆಯಲ್ಲಿ ನಾವು ಕಾಣ್ತೇವೆ. ಇಲ್ಲಿ ನೋಡ್ರಿ, ಕೃಷಿ ಉತ್ಪನ್ನಗಳ ವರ್ಗೀಕರಣ ಆಗ್ಬೋದು ಮತ್ತು ಪ್ರಮಾಣೀಕರಣ ಸೌಲಭ್ಯಗಳ ಕೊರತೆಯನ್ನ ನಾವೇನ್ ಮಾಡ್ತೀವಿ, ಮಾರುಕಟ್ಟೆಯಲ್ಲಿ ಕಾಣ್ತೀವಿ. ಅಂದ್ರೆ ಯೋಗ್ಯವಾದಿ ವರ್ಗೀಕರಣ ಮಾಡಂಗಿಲ್ಲ, ಪ್ರಮಾಣೀಕರಣ ಮಾಡಂಗಿಲ್ಲ. ಈ ಸಮಸ್ಯೆ ಕೃಷಿ ಮಾರುಕಟ್ಟೆಯಲ್ಲಿ ಕಂಡು ಬರ್ತದ. ಇದರಿಂದಾಗಿ ರೈತರು ತಮ್ಮ ಉತ್ಪನ್ನಗಳನ್ನ ಒಟ್ಟಾರೆಯಾಗಿ ರಾಶಿ ರಾಶಿಯಾಗಿ ಮಾರಬೇಕಾಗುತ್ತದೆ. ಅಂದ್ರ ಯಾವುದೇ ಕೆಜಿ ಇಲ್ಲ, ಟನ್ಗಳ ಮೂಲಕ ಮಾಪನ ಇಲ್ಲ. ನಾವು ಹುಂಬ್ ಗುತ್ತಿಗೆ ಅಂತೇವಲ್ಲ ಹಳ್ಳಿ ಒಳಗ, ಆ ಹುಂಬ್ ಗುತ್ತಿಗೆಯಲ್ಲಿ ಮಾರಾಟ ಮಾಡುವಂತ ಸನ್ನಿವೇಶ ನಾವ್ ಏನ್ ಮಾಡ್ತೀವಿ, ಹಳ್ಳಿ ಒಳಗ ಆ ಮಾರುಕಟ್ಟೆಯಲ್ಲಿ ಕಾಣ್ತೀವಿ. ಯಾಕಂತಂದ್ರ ನಮ್ಮಲ್ಲಿ ಬೆಳೆಯುವಂತ ಕೃಷಿ ಉತ್ಪನ್ನಗಳನ್ನ ಉತ್ತಮ ದರ್ಜೆಯ ಮತ್ತು ಕನಿಷ್ಠ ದರ್ಜೆಯ ಸರಕುಗಳಿಗೆ ಒಂದೇ ಬೆಲೆಯನ್ನ ಪಡೆದು ರೈತರು ಏನ್ ಮಾಡ್ಬೇಕಾಗ್ತದ, ನಷ್ಟವನ್ನ ಅನುಭವಿಸಬೇಕಾಗುತ್ತದೆ. ಹೀಗಾಗಿ ಕೃಷಿ ಮಾರುಕಟ್ಟೆ ಎರಡನೇ ದೋಷ ಏನು, ಸಮಸ್ಯೆ ಏನು? ನಮ್ಮ ಉತ್ಪನ್ನಗಳನ್ನ ಪ್ರಮಾಣೀಕರಣ ಮತ್ತು ವರ್ಗೀಕರಣ ಮಾಡುವಂತ ಅಭಾವ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ನಾವೇನ್ ಮಾಡ್ತೀವಿ, ಕಾಣ್ತೀವಿ. ಇದು ಎರಡನೆಯ ದೋಷವಾಗಿದೆ.
ಇನ್ನೊಂದೇನು, ಸಾರಿಗೆ ಸೌಲಭ್ಯದ ಅಭಾವವನ್ನು ನಾವು ಕಾಣ್ತೇವೆ. ಕೃಷಿ ಮಾರುಕಟ್ಟೆಯಲ್ಲಿ ಮತ್ತೊಂದು ದೋಷ ಏನು? ಸಾರಿಗೆ ಮತ್ತು ಸೌಲಭ್ಯದ ಕೊರತೆನ ನಾವು ಕಾಣ್ತೇವೆ. ಇಲ್ಲಿ ನೋಡ್ರಿ, ಇಂಡಿಯಾದೊಳಗ ರೈತರು ತಾವು ಉತ್ಪಾದಿಸಿದ ವಸ್ತುಗಳನ್ನ, ನಾವು ಉತ್ಪಾದನೆ ಮಾಡಿದಂತ ವಸ್ತುಗಳನ್ನ ಮಾರುಕಟ್ಟೆ ಪ್ರದೇಶಕ್ಕೆ ಸಾಗಿಸಲು ಬೇಕಾಗುವಂತ ಉತ್ತಮ ಸಾರಿಗೆ ಸೌಲಭ್ಯಗಳು ಲಭ್ಯವಿಲ್ಲ. ನೋಡ್ರಿ, ಅಂದ್ರ ಒಂದ್ ನಮ್ಗೆ ಮ್ಯಾಕ್ಸಿಮಮ್ ಏನೋ ಒಂದ್ ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ ಒಳಗ ಮಾರುಕಟ್ಟೆ ಸೌಲಭ್ಯ ಲಭ್ಯ ಇರಬೇಕು. ಓಕೆನಾ? ಆ ಇಪ್ಪತ್ತರಿಂದ ಹತ್ತು ಕಿಲೋಮೀಟರ್ ಏನ್ ಮಾರ್ಕೆಟ್ ಇರ್ತಲ್ಲ, ಅಲ್ಲಿ ನಾವು ಸಾಗಿಸಲು ನಮ್ಗೆ ಏನ್ ಬೇಕಾಗ್ತದ? ಈ ಸಾರಿಗೆ ಸೌಲಭ್ಯ ಬೇಕಾಗ್ತದ. ಈ ಸೌಲಭ್ಯವನ್ನ ಇದ್ದಾಗ ಮಾತ್ರ ನಾವೇನ್ ಮಾಡ್ತೇವಿ? ನಾವು ಬೆಳೆದಂತ ದವಸ ಧಾನ್ಯಗಳನ್ನ ಮಾರುಕಟ್ಟೆಗೆ ಸುಲಭವಾಗಿ ನಾವೇನ್ ಮಾಡ್ತೇವಿ? ಸಪ್ಲೈ ಮಾಡುವುದರ ಮೂಲಕ ಲಾಭವನ್ನ ಗಳಿಸಬಹುದು. ಆದ್ರೆ ಸಮಸ್ಯೆ ಏನೈತಿ, ನಮ್ಮ ನಾವು ಉತ್ಪಾದನೆ ಮಾಡಿದಂತ ವಸ್ತುವನ್ನ ಮಾರುಕಟ್ಟೆ ಪ್ರದೇಶಕ್ಕೆ ಸಾಗಿಸಲು ಉತ್ತಮವಾದಂತ ಸಾರಿಗೆ ಸೌಲಭ್ಯಗಳು ಲಭ್ಯ ಇಲ್ಲ. ಮತ್ತು ಅದಷ್ಟೇ ಅಲ್ಲ, ನಮ್ಮಲ್ಲಿ ಇರುವಂತ ರಸ್ತೆಗಳು ಕೂಡ ಇನ್ನೇನಾಗಿಲ್ಲ, ಅಭಿವೃದ್ಧಿಗೊಂಡಿಲ್ಲ. ಅಂದ್ರೆ ನೀವು ಹಳ್ಳಿ ಒಳಗೆ ನೀವು ರಸ್ತೆ ನೋಡಿ ನಿಮ್ಗೆ ಗೊತ್ತಾಗ್ತದೆ, ರಸ್ತೆಗಳು ಸರಿಯಾಗಿ ಅಭಿವೃದ್ಧಿಗೊಂಡಿಲ್ಲ ಹಾಗೂ ಸಾರಿಗೆ ವ್ಯವಸ್ಥೆ ಅಷ್ಟೊಂದು ಸಮರ್ಪಕವಾಗಿ ಕಂಡು ಬರೋದಿಲ್ಲ. ಹೀಗಾಗಿ ಕೃಷಿ ಮಾರುಕಟ್ಟೆ ಮತ್ತೊಂದು ದೋಷ ಏನು? ಸಾರಿಗೆ ಮತ್ತು ಸೌಲಭ್ಯದ ಕೊರತೆ ನಾವು ಕಾಣ್ತೇವೆ. ನಾಲ್ಕನೇ ಸಮಸ್ಯೆ ಉಗ್ರಾಣಗಳ ಅಭಾವ. ಇದು ಕೂಡ ಕೃಷಿ ಮಾರುಕಟ್ಟೆ ಮತ್ತೊಂದು ದೋಷವಾಗಿದೆ. ಇಂಡಿಯಾದೊಳಗ ರೈತರಿಗೆ ಧಾನ್ಯಗಳನ್ನ ಸಂಗ್ರಹಿಸಲು ವೈಜ್ಞಾನಿಕ ರೀತಿಯ ದಾಸ್ತಾನು ಮಳಿಗೆಗಳನ್ನು ಮತ್ತು ಉಗ್ರಾಣಗಳನ್ನ ಸ್ಥಾಪನೆ ಮಾಡಿಲ್ಲ. ಈ ಉಗ್ರಾಣಗಳನ್ನ ಯಾಕೆ ಸ್ಥಾಪನೆ ಮಾಡ್ಬೇಕಂತಂದ್ರ, ವಸ್ತುವಿನ ಬೆಲೆ ಕಡಿಮೆ ಇದ್ದಾಗ ಕಡಿಮೆ ಇದ್ದಾಗ ನಾವು ವಸ್ತುವನ್ನ ದಾಸ್ತಾನು ಮಾಡ್ಬೇಕಾಗ್ತದ. ಆ ವಸ್ತುವನ್ನ ದಾಸ್ತಾನು ಮಾಡ್ಬೇಕಂತಂದ್ರ ನಮ್ಗೆ ಯಾವ ಸೌಲಭ್ಯ ಬೇಕಾಗ್ತದ? ಈ ಉಗ್ರಾಣಗಳ ಸೌಲಭ್ಯ ಬೇಕಾಗ್ತದ. ಈ ಉಗ್ರಾಣಗಳ ಸೌಲಭ್ಯ ಇದ್ದಾಗ ನಾವೇನ್ ಮಾಡ್ಬೋದು? ವಸ್ತುವಿನ ಬೆಲೆ ಕಡಿಮೆ ಇದ್ದಾಗ ಅವ್ನ್ ದಾಸ್ತಾನು ಮಾಡುವುದರ ಮೂಲಕ ನಾವೇನ್ ಮಾಡ್ಬೋದು? ಮಾರಾಟ ಮಾಡಿ ಲಾಭವನ್ನ ಗಳಿಸಬಹುದು. ಅದ್ರ ಸಮಸ್ಯೆ ಏನೈತಿ ಇಲ್ಲಿ? ಈ ಉಗ್ರಾಣ ಮತ್ತು ಮಳಿಗೆಗಳ ಸಮಸ್ಯೆಯನ್ನ ಕಾಣ್ತೇವೆ. ಇದರಿಂದಾಗಿ ರೈತರು ಸಂಗ್ರಹಿಸಿದ ಧಾನ್ಯಗಳಲ್ಲಿ ನಷ್ಟ ಉಂಟಾಗುತ್ತಿದೆ. ಆ ಸೌಲಭ್ಯ ನಮ್ ಕಡೆ ಇರ್ಲಿಕ್ಕಂತಂದ್ರ ರೈತರ ಉತ್ಪಾದನೆ ಆಗ್ತದ, ನಷ್ಟವಾಗುತ್ತದೆ. ಹಾಗೂ ಕೆಲವು ವೇಳೆ ಉಗ್ರಾಣ ಸೌಲಭ್ಯ ದೊರೆಯದ ಕಾರಣ ರೈತರು ನಷ್ಟದ ಬೆಲೆಯಲ್ಲಿ ವಸ್ತುಗಳನ್ನು ಏನ್ ಮಾಡ್ಬೇಕಾಗ್ತದ? ಮಾರಾಟವನ್ನ ಮಾಡ್ಬೇಕಾಗ್ತದ. ಹೀಗಾಗಿ ಇದು ಕೃಷಿ ಮಾರುಕಟ್ಟೆಯ ಮತ್ತೊಂದು ದೋಷ ದೋಷ ಏನು? ಉಗ್ರಾಣಗಳ ಅಭಾವ ಕಂಡು ಬರ್ತದ. ಇದು ಮತ್ತೊಂದು ದೋಷ. ಐದನೇದು ಯಾವುದು? ಮಾರುಕಟ್ಟೆಯ ಮಾಹಿತಿಗಳ ಅಭಾವ ನಾವೇನ್ ಮಾಡ್ತೀವಿ? ಕಾಣ್ತೇವೆ. ಇದೊಂದು ಕೂಡ ಸಮಸ್ಯೆ ಆಗಿದೆ. ಅಂದಾಜು ಮಾರುಕಟ್ಟೆಯ ಸ್ಥಿತಿಗತಿಗಳ ಬಗ್ಗೆ ನಮಗೆ ಮಾಹಿತಿ ಬೇಕು.
ಬೆಲೆಯ ಪರಿಸ್ಥಿತಿ ಬಗ್ಗೆ ಮಾಹಿತಿ ಬೇಕಾಗ್ತದ, ದಾಸ್ತಾನುಗಳ ಬಗ್ಗೆ ಮಾಹಿತಿ ಬೇಕಾಗ್ತದ, ಬೇಡಿಕೆಯಲ್ಲಿನ ಬದಲಾವಣೆ, ಈ ಮುಂತಾದ ಮಾಹಿತಿಗಳನ್ನ ಭಾರತದ ಕೃಷಿ ಮಾರುಕಟ್ಟೆಯಲ್ಲಿ ಲಭ್ಯ ಇಲ್ಲ. ಒಂದು ವೇಳೆ ಇದ್ರೂ ಕೂಡ ಹಳ್ಳಿಯ ಜನರಿಗೆ ಆ ತಲುಪಿಸುವಂತ ಕೆಲಸ ಇನ್ನೂ ಕೂಡ ಆಗ್ತಾ ಇಲ್ಲ. ಹೀಗಾಗಿ ಇದರಿಂದಾಗಿ ಈ ಮಾಹಿತಿಯ ಕೊರತೆಯ ಇಂದಾಗಿ ರೈತರು ವ್ಯಾಪಾರಿ ಹೇಳಿದ ಬೆಲೆಯಲ್ಲಿ ಏನ್ ಮಾಡ್ಬೇಕಾಗ್ತದ, ಮಾರಾಟವನ್ನ ಮಾಡ್ಬೇಕಾಗ್ತದ. ಈಗ ವಸ್ತುವಿನ ಬೆಲೆ ಬಗ್ಗೆ ರೈತನಿಗೆ ಮಾಹಿತಿ ಇತ್ತಂತಂದ್ರ ಅವೇನ್ ಮಾಡ್ತಾನ, ಅಧಿಕ ಬೆಲೆಯಲ್ಲಿ ಮಾರಾಟವನ್ನ ಮಾಡ್ತಾನ. ಆ ಮಾಹಿತಿನೇ ಗೊತ್ತಿರ್ಲಿಕ್ಕಂತಂದ್ರ ಈ ನಡು ನಡುಮಧ್ಯೆ ಏನ್ ದಲ್ಲಾಳಿಗಳು ಇರ್ತಾರಲ್ಲ, ವ್ಯಾಪಾರಸ್ಥರು ಇರ್ತಾರಲ್ಲ, ಅವರು ಕೇಳಿದ ಬೆಲೆಗೆ ನಾವ್ ಏನ್ ಮಾಡ್ಬೇಕಾಗ್ತದ, ವಸ್ತುವನ್ನ ಮಾರಾಟವನ್ನ ಮಾಡ್ಬೇಕಾಗ್ತದ. ಯಾಕಂತಂದ್ರ ನಮ್ಮಲ್ಲಿರುವಂತ ರೈತರು ಅನಕ್ಷರಸ್ಥರಾಗಿ ಶಿಕ್ಷಣವನ್ನ ಪಡೆದುಕೊಂಡಿಲ್ಲ. ಆಮೇಲೆ ಅಜ್ಞಾನಿಗಳ ಆಗಿರುವುದರಿಂದ ಅವರು ಲಭ್ಯವಿರುವ ಅಲ್ಪ ಸ್ವಲ್ಪ ಮಾಹಿತಿಗಳನ್ನ ಅವ್ರು ಏನ್ ಮಾಡ್ತಾರ, ಗಮನಿಸುವುದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಈ ಮತ್ತೊಂದು ದೋಷ ಏನು, ಮಾರುಕಟ್ಟೆ ಮಾಹಿತಿಗಳ ಅಭಾವದಿಂದ ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ದೋಷವನ್ನ ಎದುರಿಸುತ್ತಿದೆ. ಇದು ಮತ್ತೊಂದು ದೋಷ. ಇನ್ನೊಂದೇನು, ಸಾಲ ಸೌಲಭ್ಯಗಳ ಅಭಾವವನ್ನ ನಾವು ಕಾಣ್ತೇವೆ. ಓಕೆನಾ? ಇಲ್ಲಿ ನೋಡ್ರಿ, ಭಾರತೀಯ ರೈತರು ಬಡವರಾಗಿದ್ದು ಅವರಿಗೆ ಸಾಕಷ್ಟು ಸಾಲ ಸೌಲಭ್ಯಗಳು ಲಭ್ಯ ಇಲ್ಲ. ಆದ್ದರಿಂದ ರೈತರು ತಮ್ಮ ಕೃಷಿ ಉತ್ಪನ್ನಗಳನ್ನ ಮಾರುವಾಗ ಉತ್ತಮ ಬೆಲೆಗಳಿಗೆ ಕಾಯುವಷ್ಟು ಶಕ್ತಿಯಾಗಿಲ್ಲ. ಮೊದ್ಲೇಕ ಬಡವರಾಗಿದ್ದಾರೆ. ಆ ಬಡವರಾದಾಗ ತಾವು ಬೆಳೆದಂತ ಧಾನ್ಯಗಳನ್ನ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡ್ಬೇಕಂತಂದ್ರೆ ಸ್ವಲ್ಪ ವೇಟ್ ಮಾಡ್ಬೇಕಾಗ್ತದ. ಆದ್ರ ಇವರು ಬಡವರಾಗಿದ್ದರಿಂದ ಎಷ್ಟು ಬೆಲೆ ಸಿಗತ್ತಲ್ಲ ಅಷ್ಟು ಬೆಲೆಗೆ ಮಾರಾಟವನ್ನ ಮಾಡ್ತಾರೆ. ಹಾಗಾಗಿ ಅವರು ಹೆಚ್ಚಾಗಿ ಅಸಹಾಯಕ ಪರಿಸ್ಥಿತಿಯಲ್ಲಿ ವಸ್ತುಗಳನ್ನ ಮಾರಬೇಕಾಗುತ್ತದೆ. ಇದರಿಂದಾಗಿ ಅವರಿಗೆ ಉತ್ತಮವಾದಂತ ಬೆಲೆಗಳು ಸಾಧ್ಯತೆ ಸಿಗುವುದಿಲ್ಲ. ಇದು ಮತ್ತೊಂದು ಆ ದೋಷ ಅಥವಾ ಸಮಸ್ಯೆ ಆಗಿದೆ. ಇನ್ನೊಂದೇನು, ಮೋಸದ ವ್ಯವಹಾರವನ್ನ ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಒಳಗೊಂಡಿದೆ. ಹೇಗೆ ಅಂತಂದ್ರ ಮಾರುಕಟ್ಟೆಯಲ್ಲಿ ಅನೇಕ ಮಧ್ಯವರ್ತಿಗಳು ಮತ್ತು ವ್ಯಾಪಾರಸ್ಥರು ತೂಕದಲ್ಲಿ ಮೋಸ ಮಾಡಬಹುದು. ಓಕೆನಾ? ವಸ್ತುವಿನ ಬೆಲೆಯಲ್ಲಿ ಮೋಸ ಮಾಡ್ತಾರ. ಆಮೇಲೆ ಚಂದಾ ವಸೂಲಿಯನ್ನ ಮಾಡುವಂತ ಪದ್ಧತಿ ಕೂಡ ಕಾಣ್ತದ. ಶಾಂಪಲ್ ರೂಪದಲ್ಲಿ ಹೆಚ್ಚಿನ ಪ್ರಮಾಣದ ಸರಕನ್ನ ತೆಗೆದುಕೊಳ್ಳುವುದು, ಈ ಮುಂತಾದ ರೀತಿಯಲ್ಲಿ ಏನ್ ಮಾಡ್ತಾರ, ವ್ಯಾಪಾರಸ್ಥರು ಮಾರುಕಟ್ಟೆಯಲ್ಲಿ ಮೋಸವನ್ನ ಮಾಡ್ತಾರೆ. ಹೀಗಾಗಿ ಈ ಮೋಸದ ವ್ಯವಹಾರ ಎಂಬುದು ಕೃಷಿ ಉತ್ಪನ್ನ ಮಾರುಕಟ್ಟೆಯ ಮತ್ತೊಂದು ದೋಷ ಅಥವಾ ಸಮಸ್ಯೆ ಆಗಿದೆ. ಇನ್ನೊಂದೇನು, ರೈತರಲ್ಲಿ ಸಂಘಟನೆಯ ಅಭಾವ. ಇಲ್ಲಿ ನೋಡ್ರಿ, ಇಂಡಿಯಾದೊಳಗಿರುವಂತಹ ಕೃಷಿ ವಲಯ ಅಸಂಘಟಿತ ವಲಯವಾಗಿದೆ. ಯಾವುದೇ ಕಾರಣಕ್ಕೂ ಸಂಘಟನೆ ಕಂಡು ಬರುವುದಿಲ್ಲ. ರೈತರು ಸಂಘಟಿತರಾಗಿಲ್ಲ, ಇದು ನಿಮಗೂ ಕೂಡ ಗೊತ್ತಿದೆ. ಇದರಿಂದಾಗಿ ಮಧ್ಯವರ್ತಿಗಳು ಏನ್ ಮಾಡ್ತಾರ, ವ್ಯಾಪಾರಸ್ಥರು ಏನ್ ಮಾಡ್ತಾರ, ಅವರನ್ನ ಶೋಷಿಸುವಂತ ಸುಲಭವಾದ ಸಾಧ್ಯವಾಗಿದೆ. ನಮ್ ಕಡೆ ನಮ್ ನಮ್ ಕಡೆ ಸಂಘಟನೆ ಐತೆ ಅಂತಂದ್ರ ನಾವು ಮಾರುಕಟ್ಟೆ ಒಳಗೆ ಏನ್ ಮಾಡ್ಬೋದು, ಉತ್ತಮವಾದಂತ ಬೆಲೆಯನ್ನ ಪಡ್ಕೋಬಹುದು. ಈಗ ನಾವ ಸಂಘಟನೆ ಇಲ್ಲ ಅಂತಂದ್ರ ಆ ಮಾರುಕಟ್ಟೆಯಲ್ಲಿ ಇರುವಂತ ಮಧ್ಯವರ್ತಿಗಳಾಗ್ಬೋದು ಮತ್ತು ವ್ಯಾಪಾರಸ್ಥರಾಗ್ಬೋದು, ನಮ್ಮನ್ನ ಶೋಷಣೆ ಮಾಡುವಂತ ವಿಧಾನ ಕಂಡು ಬರ್ತದ. ಇದು ಮತ್ತೊಂದು ದೋಷ ಅಥವಾ ಸಮಸ್ಯೆ ಆಗಿದೆ.
ಹತ್ತನೇದು ಯಾವುದು? ಅಸಹಾಯಕ ಮಾರಾಟವನ್ನ ಕಾಣ್ತೀವಿ ನಾವು. ಇಲ್ಲಿ ನೋಡ್ರಿ, ರೈತರು ಹಣಕಾಸಿನ ಅಡಚಣೆಯನ್ನ ಕಾಣ್ಬೋದು. ಸಾಲ ಬಾಧೆಯಿಂದಾಗಿ ಸುಗ್ಗಿಯಾದ ಕೂಡಲೇ ತಮ್ಮ ಉತ್ಪನ್ನಗಳನ್ನ ಕಡಿಮೆ ಬೆಲೆಯಲ್ಲಿ ಸಹ ಏನ್ ಮಾಡ್ತಾರ, ಮಾರುವಂತ ಪರಿಸ್ಥಿತಿ ನಾವೇನ್ ಮಾಡ್ಬೋದು, ಕಾಣಬಹುದು. ಓಕೆನಾ? ಅದ್ ಬೆಲೆ ಕಡಿಮೆ ಇರ್ಲಿ, ಅದಕ್ಕಿಂತ ಎಷ್ಟೋ ಕಡಿಮೆ ಆದ್ರೂ ಕೂಡ ಅವರ ಅಸಹಕಾರಿತೆಯಿಂದ ಏನ್ ಮಾಡ್ತಾರ ಅವರು, ಆ ವಸ್- ತಾವು ಬೆಳೆದಂತ ವಸ್ತುಗಳನ್ನ ಮಾರಾಟ ಮಾಡುವಂತ ಪದ್ಧತಿಯನ್ನ ನಾವು ಕಾಣ್ತೇವೆ. ಇನ್ನೊಂದು ಸಮಸ್ಯೆ ಏನು, ದೋಷ ಏನು? ಸರ್ಕಾರದ ನಿರ್ಲಕ್ಷ್ಯವನ್ನ ಕಾಣ್ತೀವಿ. ಇಲ್ಲಿ ನೋಡ್ರಿ, ಸರ್ಕಾರ ಕೃಷಿ ಮಾರುಕಟ್ಟೆ ವ್ಯವಸ್ಥಿತ ಅಭಿವೃದ್ಧಿಯನ್ನ ವಿಷಯದಲ್ಲಿ ನಿರ್ಲಕ್ಷ್ಯವನ್ನ ತಾಳಿದೆ, ಇನ್ನು ಯೋಗ್ಯವಾಗಿ ಅಭಿವೃದ್ಧಿಯನ್ನ ಮಾಡಿಲ್ಲ. ಇದರಿಂದಾಗಿ ರೈತರು ಏನ್ ಮಾಡ್ತಾರ, ವಿನಾಕಾರಣ ತೊಂದರೆಗಳಿಗೆ ಒಳ ಒ- ಒಳಪಡುವಂತ ಪದ್ಧತಿ ಇನ್ನು ಕೂಡ ಇಂಡಿಯಾದೊಳಗ ಕಂಡು ಬರ್ತದ. ಇದು ಒಂದು ಕೂಡ ದೋಷವಾಗಿದೆ. ಇನ್ನೊಂದೇನು? ಅಧಿಕ ಮಾರಾಟ ವೆಚ್ಚ. ಇಲ್ಲಿ ನೋಡ್ರಿ, ಅನಿಯಂತ್ರಿತ ಕ್ರಮಬದ್ಧವಲ್ಲದ ಮಾರುಕಟ್ಟೆಯಲ್ಲಿ ರೈತರು ತಮ್ಮ ವಸ್ತುಗಳನ್ನ ಮಾರುವಾಗ ಅನಾವಶ್ಯಕವಾಗಿ ಅಧಿಕ ಮಾರಾಟ ವೆಚ್ಚಗಳನ್ನ ಭರಿಸಬೇಕಾಗುತ್ತದೆ. ಹೆಂಗಂತಂದ್ರ ಅವ್ರು ಅನಾವಶ್ಯಕವಾಗಿ ದಲ್ಲಾಳಿ ಶುಲ್ಕವನ್ನ ಕಟ್ಟಬೇಕಾಗ್ತದ, ತೂಕದ ಶುಲ್ಕವನ್ನ ತಡೆಗಟ್ಟಬೇಕಾಗ್ತದ, ವ್ಯಾಪಾರಸ್ಥನ ಕಮಿಷನ್ ಆಗ್ಬೋದು, ಸ್ಥಳೀಯ ಇರುವಂತ ಟ್ಯಾಕ್ಸ್ಗಳಾಗ್ಬೋದು, ಕೂಲಿ, ಈ ಮುಂತಾದ ಕಾರಣದಿಂದ ಅವ್ರು ಏನ್ ಮಾಡ್ತಾರ, ಅನಾವಶ್ಯಕವಾಗಿ ಹೆಚ್ಚಿನ ಹಣವನ್ನ ಮಾರಾಟಕ್ಕಾಗಿ ವೆಚ್ಚವನ್ನ ಮಾಡ್ಬೇಕಾಗ್ತದ. ಇದು ಒಂದು ಕೂಡ ದೋಷ ಅಥವಾ ಸಮಸ್ಯೆ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಆ ಕೃಷಿ ಮಾರುಕಟ್ಟೆಯ ಪ್ರಮುಖ ಹನ್ನೊಂದು ದೋಷಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿದೆ. ಆ ಮುಂದಿನ ಅವಧಿಯಲ್ಲಿ ಈ ಸಮಸ್ಯೆಗಳನ್ನು ನಿವಾರಿಸುವಂತ ಕ್ರಮಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ವಿಡಿಯೋ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.